Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಇತ್ತ ಬಾತ್ರೂಮ್ನಲ್ಲಿ ಶವರ್ ಕೆಳಗೆ ನಿಂತಿದ್ದ ಅಗಸ್ತ್ಯ ಮನದಲ್ಲೇ, ಎಲ್ಲ ನಿನ್ನ ಬಟ್ಟೆಗಳನ್ನು ಅವತ್ತೇ ಬಿಸಾಕಬೇಕು ಅಂದ್ಕೊಂಡೆ ಕಣೆ ಹುಡುಗಿ, ಆದರೆ ಏನು ಮಾಡ್ತೀಯಾ, ನೀನು ದೂರಾದ ರೀತಿ ನಿನ್ನ ನೆನಪು ನನ್ನನ್ನು ಅಷ್ಟು ಬೇಗ ದೂರ ಆಗೋಕ್ಕೆ ಬಿಡಲಿಲ್ಲ. ಆ ಕಡೆ ರೂಮ್ನಲ್ಲಿ ಇದ್ದ ಬಟ್ಟೆನ ಇಲ್ಲಿಗೆ ಮತ್ತೆ ನಾನೇ ತಂದು ಇಟ್ಟಿದ್ದೀನಿ, ಅದು ನಿನಗೋಸ್ಕರ ಎಂದುಕೊಂಡು ಸ್ನಾನ ಮಾಡ್ತಾನೆ. ಮುಂದೆ ಇಂದು ತನ್ನ ಬಟ್ಟೆಗಳು ಇನ್ನೂ ಅಗಸ್ತ್ಯನ ರೂಮ್ನಲ್ಲಿ ಇರೋದಕ್ಕೆ ಮನದಲ್ಲೇ thanks ಹೇಳಿದವಳು ಖುಷಿಯಾಗಿ ತನ್ನ ಬಟ್ಟೆ ತೆಗೆದಿಟ್ಟು ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗ್ತಾಳೆ. ಅದು ಕೂಡ ಅಗಸ್ತ್ಯ ಏನು ಬೈಯದೆ ಸ್ವಲ್ಪ ಮಾತಾಡಿದ್ದಕ್ಕೆ. ಈತ ಅಗಸ್ತ್ಯ ಸ್ನಾನ ಮಾಡಿ ಹೊರಬಂದವನು ಎಂದಿನಂತೆ ಬರೀ ಮೈಯಲ್ಲಿ ಟವಲ್ ಹುಟ್ಟು ಬಂದ ಎಂದು ಅವನನ್ನು ಹಾಗೆ ನೋಡಿ ತಲೆ ಬಗ್ಸಿ ನಿಲ್ತಾಳೆ. ಅಗಸ್ತ್ಯ ಮನದಲ್ಲೇ ಅವಳನ್ನು ನೋಡಿ, ಹೋ ಇವಳಿದ್ದಾಗ ಸ್ವಲ್ಪ ನಾನು ಹೀಗೆಲ್ಲ ಬರ್ತಿರ್ಲಿಲ್ಲ, ಅವಳು ಹೋದ್ಮೇಲೆ ನಾನೊಬ್ಬನೇ ರೂಮ್ನಲ್ಲಿ ಇರ್ತೀನಿ ಎಂದು ಟವಲ್ನಲ್ಲೇ ಬರ್ತಿದ್ದೆ, ಇನ್ನೂ ಬದಲಾಯಿಸ್ಕೋಬೇಕು ಇವಳಿಗಾಗಿ ಎಂದು ಬೇಗ ತಲೆ ಹೊರಿಸ್ಕೊಂಡು ಬಟ್ಟೆ ಹಾಕೊಂಡ. ಆದರೆ ಎಂದು ಅಲ್ಲಿ ನಿಲ್ಲದೆ ಫ್ರೆಶ್ ಆಗೋಕೆ ಹೋಗ್ತಾಳೆ. ಸ್ನಾನ ಮಾಡಿ ಬಂದವಳಿಗೆ ವಿಪರೀತ ಹೊಟ್ಟೆ ಹಸಿವಾಗ್ತಿತ್ತು. ಮೊದಲಾದರೆ ಅವಳು ಹಸುವಿನ ಬಗ್ಗೆ ಚಿಂತೆ ಮಾಡ್ತಿರ್ಲಿಲ್ಲ. ಬಟ್ ಈಗ ತನ್ನ ಮನೆಗೆ ಬಂದಿದ್ದಾಳೆ, ಹಾಗೆ ಈಗ ತಾಯಿ ಆಗ್ತಿದ್ದಾಳೆ. ಅವಳು ಹೊರಬಂದು ಹೋಗಿ ತಿಂಡಿ ಏನಾದರೂ ಇದ್ದರೆ ತಿನ್ನಬೇಕು ಎಂದವಳಿಗೆ ಅಲ್ಲಿ ತನ್ನನ್ನು ತಾಯಿ ಥರ ನೋಡ್ಕೊಳ್ಳೋ ಅತ್ತೆ ಇಲ್ಲ ಅನ್ನೋದು ನೆನೆದು ಅಲ್ಲೇ ಹೊರಗೆ ಬಾಲ್ಕನಿಗೆ ಹೋಗಿ ನಿಲ್ತಾಳೆ. ಅಗಸ್ತ್ಯ ಒಂದೆರಡು ನಿಮಿಷ ನೋಡಿ ತಾನು ಹೊರಗೋದ. ಇಂದು ಇವ್ರ ಹತ್ರನೇ ಕೇಳಿಬಿಡ್ಲಾ, ಸ್ವಲ್ಪ ಏನಾದರೂ ತಿನ್ನೋಕೆ ತಂದುಕೊಡ್ತೀರಾ ಅಂತ ಎಂದು ಬಾಲ್ಕನಿಯಿಂದ ಒಳಗೆ ಬಂದವಳಿಗೆ ಅಗಸ್ತ್ಯ ಕಾಣಲಿಲ್ಲ. ಎಂದು ನಿಟ್ಟುಸಿರು ಬಿಟ್ಟು ತನ್ನ ಒತ್ತೆ ಕೂದಲನ್ನು ಒರೆಸ್ದೆ ಸೋಫಾ ಮೇಲೆ ಸುಮ್ಮನೆ ಹೊರಗಿ ಕಣ್ಣು ಮುಚ್ಚಿ ಕೂರ್ತಾಳೆ. ಒಂದೈದು ನಿಮಿಷ ಬಿಟ್ಟು ಬಂದ ಅಗಸ್ತ್ಯನ ಕೈಯಲ್ಲಿ ಊಟ ಹಿಡಿದು ಬಂದಿದ್ದ. ಹುಡುಗಿ ಸೋಫಾ ಮೇಲೆ ಕೂದಲನ್ನು ಒರೆಸ್ಕೊಳ್ದೆ ಕೂತಿರೋದು ನೋಡಿ ಯಾಕೆ ಕೂತಿದ್ದಾಳೆ ಎಂದು ಇಂದು ಎಂದ. ಇಂದು ಸಪ್ಪೆ ಮುಖ ಮಾಡಿ ಅವನ ಕಡೆ ನೋಡಿದ್ಲು. ಅಗಸ್ತ್ಯ ಪ್ಲೇಟ್ನಲ್ಲಿ ಊಟ ಹಿಡ್ದಿರೋದು ನೋಡಿದ ಹುಡುಗಿಗೆ ಅದೆಷ್ಟು ಬೇಗ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ನೀವು ಎಂದುಕೊಂಡಳು ಮನೆದಲ್ಲೇ. ಅಗಸ್ತ್ಯ ಸುಸ್ತಾಗ್ತಿದ್ಯಾ ಎಂದ. ಇಂದು ಹ್ಞೂ ಎಂದು ಕತ್ತಾಡಿಸಿದ್ದು ಬಿಟ್ಟರೆ ಬೇರೇನೂ ಮಾತಾಡಲಿಲ್ಲ. ಅಗಸ್ತ್ಯ ಅವಳ ಮುಂದೆ ಊಟ ಇಟ್ಟು ಟವಲ್ ತೆಗೆದು ಅವಳ ಕೂದಲನ್ನು ಕಟ್ಟಿ, ಶೀತ ಆಗುತ್ತೆ, ಇನ್ನು ಹಾಗೆಲ್ಲ ಬಿಡಬೇಡ ಎಂದು ತಾನೇ ಅವಳ ಮುಂದೆ ಊಟದ ಸ್ಪೂನ್ ಹಿಡಿದ.
ಇಂದು ಮರು ಮಾತಾಡದೆ ಅವನು ತಂದಿದ್ದ ಊಟನ ಪೂರ್ತಿ ಖಾಲಿ ಮಾಡ್ತಾಳೆ. ಅಗಸ್ತ್ಯ, ಇನ್ನೂ ಸ್ವಲ್ಪ ತರಲಾ ಎಂದ. ಇಂದು ಬೇಡ ಎನ್ನುವಂತೆ ಕತ್ತಾಡ್ಸಿದ್ಲು. ಅಗಸ್ತ್ಯ ಊಟದ ಪ್ಲೇಟ್ನ ಅಲ್ಲೇ ಇಟ್ಟು ಏರ್ ಡ್ರೈಯರ್ ತಂದು ಅವಳ ತಲೆಗೆ ಕಟ್ಟಿದ್ದ ಟವಲ್ ತೆಗೆದು ಕೂದಲು ಡ್ರೈ ಮಾಡುತ್ತಾ, ತಲೆ ಸುತ್ತಿದ್ರೆ ಮೆಟ್ಟಲು ಹತ್ತಿ ಇಳಿದು ಮಾಡೋದು ಬೇಡ, ಸರಿಯಾಗಿ ಸಮಯಕ್ಕೆ ಊಟ ಮಾಡು, ಗೊತ್ತಾಯ್ತಾ ಎಂದ. ಇಂದು ಸನಿ ಎನ್ನುವಂತೆ ಕತ್ತಾಡ್ಸಿದ್ಲು. ಅಗಸ್ತ್ಯ, ತಗೋ ಈ ಟ್ಯಾಬ್ಲೆಟ್ ಎಂದು ಮಾತ್ರೆ ಯಾವಾಗ ತಗೋಬೇಕು ಎಂದು ಅವಳ ಮುಂದೆ ಡೀಟೇಲ್ ಆಗಿ ಹೇಳಿ, ಗೊತ್ತಿಲ್ಲ ಅಂದರೆ ಕೇಳು, ಸುಮ್ಮನೆ ಏನು ಬೇಕಂದರೆ ನುಂಗಬೇಡ, ಆಮೇಲೆ ಮಗುಗೆ ಏನಾದರೂ ತೊಂದರೆ ಆದರೆ ಎಂದ. ಇಂದು ಹ್ಞೂ ಎಂದಳು. ಅಗಸ್ತ್ಯ, ಸರಿ ಹೀಗೆ ಮಲಗು, ನನಗೆ ಸ್ವಲ್ಪ ಹೊರಗೆ ಹೋಗೋದಿದೆ ಎಂದು ಊಟದ ಪ್ಲೇಟ್ ಹಿಡಿದು ಹೊರ ನಡೆದ. ಇಂದು, ಇವರು ನನ್ನ ಏನು ಕೇಳ್ತಿಲ್ಲ, ನಾನು ಇವ್ರ ಜೊತೆ ಮಾತಾಡೋದು ಬೇಡವಾ ಎಂದು ಯೋಚಿಸಿದವಳಿಗೆ ನಿದ್ದೆ ಆವರಿಸಿತು. ಅಲ್ಲೇ ಸೋಫಾ ಮೇಲೆ ಹಾಗೆ ಮಲಗಿದ್ಲು. ಅಗಸ್ತ್ಯ ಹೊರಗೆ ಹೋದವನು ಅವಳಿಗೆ ಈ ಸಮಯದಲ್ಲಿ ಏನು ಬೇಕು ಎಂದು ತಗೊಂಡು ಮನೆಗೆ ಬಂದ. ಅವಳು ನೋಡಿದ್ರೆ ಸೋಫಾ ಮೇಲೆ ಮಲಗಿದ್ಲು, ಅದು ಕೂಡ ಸೋಫಾ ಕಾರ್ನರ್ನಲ್ಲಿ. ಅಗಸ್ತ್ಯ ತಕ್ಷಣ ಬೇಗ ಬಂದು ಆ ಥಿಂಗ್ಸ್ ಎಲ್ಲ ಇಟ್ಟು ಅವಳನ್ನ ಇಂದು ಎಂದು ಎಚ್ಚರಿಸ್ದ. ಅವಳು ಗಾಢ ನಿದ್ದೆಯಲ್ಲಿದ್ಲು. ಅಗಸ್ತ್ಯ ಅವಳನ್ನ ಎತ್ಕೊಂಡೋಗಿ ಬೆಡ್ ಮೇಲೆ ಕಂಫರ್ಟ್ ಆಗಿ ಮಲಗಿಸಿ ಒಮ್ಮೆ ಅವಳ ಮುಖ ನೋಡ್ದ. ಅವನು ದೀಪಕ್ ಜೊತೆ ವಾದ ಮಾಡಿದ್ದು ನೆನಪಾಯ್ತು. ದೀಪಕ್ ಏನಾದರೂ ಮಾಡಿ ಅಗಸ್ತ್ಯ ಮತ್ತೆ ಹಿಂದೂನ ಒಂದು ಮಾಡಬೇಕು ಎಂದು ತುಂಬ ತಲೆನ ಉಪಯೋಗಿಸಿದ್ದ. ಆದರೆ ಆ ಅಮರ್ನಿಂದ ಎಲ್ಲ ಹಾಳಾಗ್ತಿತ್ತು. ಇನ್ನೇನು ಇಂದು ಮದುವೆ, ಮದುವೆನ ಹೇಗೆ ನಿಲ್ಲಿಸೋದು ಎಂದು ಯೋಚಿಸಿದವನಿಗೆ ಅಗಸ್ತ್ಯನೇ ಸರಿಯಾದ ಪರ್ಸನ್ ಈ ಮದುವೆನ ನಿಲ್ಸೋಕೆ ಎಂದು ಅಗಸ್ತ್ಯನ ಬಳಿ ಮಾತಾಡ್ತಾನೆ. ಸ್ವರ್ಣ ಅವರು ತೀರಿ ಹೋದ್ಮೇಲೆ ತಾನು ಮತ್ತೆ ದೀಪಾಲಿ ಹೋಗಿದ್ದು, ಅಲ್ಲಿ ಅಮರ್ ದಾಮೋದರ್ ಇಬ್ಬರು ಅವರಿಗೆ ಅವಮಾನ ಮಾಡಿ ಇಂದೂ ನಿಮ್ಮನ್ನು ನೋಡೋಕೆ ಇಷ್ಟಪಡ್ತಿಲ್ಲ, ಗೆಟ್ ಲಾಸ್ಟ್ ಎಂದು ಸೆಕ್ಯೂರಿಟಿ ಅವರನ್ನ ಬಿಡಿಸಿ ಇಬ್ಬರನ್ನ ಗೇಟ್ನಿಂದ ಹೊರಗೆ ದಬ್ಬಿಸಿದ್ರು. ಅದನ್ನೆಲ್ಲ ಹೇಳ್ದ. ಆಗ ಅಗಸ್ತ್ಯ ಕೋಪದಲ್ಲಿ, ಅವಳನ್ನು ನೋಡೋಕೆ ಯಾಕೆ ಹೋಗ್ಬೇಕಿತ್ತು? ಅವಳು ಅಮ್ಮನ ಹನ್ನೊಂದನೇ ದಿನಕ್ಕೆ ಬರಲ್ಲ ಎಂದು ನನ್ನ ಮುಂದೆನೆ ಮಾತಾಡಿದ್ದಾಳೆ. ಇದಕ್ಕಿಂತ ಯಾವ ಸಾಕ್ಷಿ ಬೇಕು? ಇನ್ಯಾವತ್ತೂ ಅವಳ ವಿಷಯಕ್ಕೆ ಹೋಗಬೇಡಿ, ನಮಗೆ ನಮ್ಮ ಫ್ಯಾಮಿಲಿ ಚೆನ್ನಾಗಿದ್ರೆ ಸಾಕು ಎಂದ. ಆಗ ದೀಪಕ್, ಈಗ ನಾವು ಅವಳನ್ನು ಹಾಗೆ ಬಿಡೋಕ್ಕಾಗಲ್ಲ ಅಗಸ್ತ್ಯ, ಯಾಕಂದರೆ ಈಗ ಇಂದು ಹೊಟ್ಟೆಯಲ್ಲಿ ಮಗು ಬೆಳೀತಿದೆ ಎಂದ. ಅಗಸ್ತ್ಯ ಶಾಕ್ನಲ್ಲಿ, ದೀಪಕ್ ಏನು ಹೇಳ್ತಿದ್ಯಾ ಎಂದ ಅವನ ಕಾಲರ್ನ ಹಿಡಿದು. ದೀಪಕ್ ತಡವರಿಸಿ, ಹೌದು ಅಗಸ್ತ್ಯ, ಈಗ ಇಂದು ಪ್ರೆಗ್ನೆಂಟ್ ಎಂದ. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು, ಹೇಗೂ ಮದುವೆ ಆಗ್ತಿದ್ದಾಳೆ ಅಲ್ವಾ ಎಂದು ಮಾತು ಮುಂದುವರಿಸುವ ಮುನ್ನ ದೀಪಕ್, ಅಗಸ್ತ್ಯ ಆ ಹುಡುಗಿ ಹೊಟ್ಟೆಯಲ್ಲಿ ಇರೋದು ನಿನ್ನ ಮಗು ಕಣೋ ಎಂದ. ಅಗಸ್ತ್ಯ ಅವನ ಕಾಲನ್ನು ಬಿಟ್ಟು ದೀಪಕ್ನೇ ನೋಡಿದ್ರೆ, ದೀಪಕ್, ಹೌದು ಅಗಸ್ತ್ಯ, ನೀನು ತಿಳ್ಕೊಂಡಿರೋ ಹಾಗೆ ಇಂದು ನಿನ್ನ ಬಿಟ್ಟು ಹೋಗಿದ್ದಲ್ಲ, ಆ ದಾಮೋದರ್ ಮತ್ತೆ ಅಮರ್ ಪ್ಲಾನ್ ಅಷ್ಟೇ. ಇಲ್ಲಿ ನೋಡು, ಅತ್ತೆಯವರು ಕೊಟ್ಟ ದುಡ್ಡಿಗೆ ಅಗ್ರಿಮೆಂಟ್ ಕೂಡ ಮಾಡಿಸಿದ್ದಾನೆ. ಮೊನ್ನೆ ಮಾವನ ರೂಮ್ಗೆ ಹೋಗಿದ್ದೆ ಯಾವುದೋ ಫೈಲ್ ತರೋಕೆ. ಆಗ ಒಂದು ಫೈಲ್ನಲ್ಲಿ ಇದು ಸಿಕ್ಕಿತು. ಏನು ಅಂತ ನೋಡಿದಾಗಲೇ ಗೊತ್ತಾಗಿದ್ದು ಅತ್ತೆ ದಾಮೋದರ್ ಕಷ್ಟ ಕಳೆಯಲು ದುಡ್ಡು ಕೊಟ್ಟಿರೋದು ಅಂತ. ದಾಮೋದರ್ಗೆ ದುಡ್ಡಿನ ಆಸೆ ತೋರಿಸಿ ಆ ಅಮರ್ ಆ ಥರ ಮಾಡಿಸಿದ್ದಾನೆ. ಅದು ಅಲ್ಲದೆ ನಿನಗೆ ನೆನಪಿರಬೇಕು, ಇಂದು ಸ್ಟೇಜ್ ಮೇಲೆ ಅವಾರ್ಡ್ ತಗೊಂಡ್ಮೇಲೆ ಇಂದುನ ಅವರ ಕಂಪನಿಯ ಮಾಡೆಲ್ ಆಗಿ ಅನೌನ್ಸ್ ಮಾಡ್ದ. ಅದು ಕೂಡ ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲದೆ. ನಾನು ಆ ಮನೆ ಕೆಲಸದವ್ರಿಗೆ ದುಡ್ಡು ಕೊಟ್ಟು ವಿಚಾರಿಸಿದ್ದೀನಿ. ಅಮರ್ ಲಾಭ ಇಲ್ಲ ಯಾವುದೇ ಕೆಲಸ ಮಾಡಲ್ಲ ಅನ್ನೋದು ನಿನಗೂ ಗೊತ್ತು, ನನಗೂ ಗೊತ್ತು. ಅವನು ಯಾಕೆ ಇಂದಿನ ಮದುವೆ ಆಗೋಕ್ಕೆ ಒಪ್ಪಿದ್ದಾನೋ ಗೊತ್ತಿಲ್ಲ. ಆದರೆ ಆ ಮನೆ ಕೆಲಸದವರಿಂದ ತಿಳಿದ ವಿಷಯ ಅಂದರೆ ಇಂದು ಈ ಮದುವೆಗೆ ಒಪ್ಪಿಲ್ಲ. ಆ್ಯಂಡ್ ಅವಳು ಯಾರ ಜೊತೆನೂ ಸರಿಯಾಗಿ ಮಾತಾಡಲ್ಲ, ರೂಮ್ ಬಿಟ್ಟರೆ ಹೊರಗೆ ಬರಲ್ಲ ಅನ್ನೋದು. ಇದರಿಂದ ಏನು ತಿಳಿಯುತ್ತೆ ಅಂದರೆ ಇಂದುಗೆ ಇಷ್ಟ ಇಲ್ಲದೆ ಯಾವುದೋ ಬೆದರಿಕೆ ಇಲ್ಲ ಸೆಂಟಿಮೆಂಟ್ ಪ್ಲೇ ಮಾಡಿ ಅಮರ್ ಜೊತೆ ಮದುವೆ ತಯಾರಿ ಮಾಡಿದ್ದಾನೆ ಅನ್ನೋದು. ನಿಜ ಹೇಳ್ತಿದ್ದೀನಿ ಅಗಸ್ತ್ಯ, ಅವತ್ತು ರೆಸ್ಟೋರೆಂಟ್ನಲ್ಲಿ ಇಂದು ನೀನು ಒಂದಾಗಿ ಸಂಸಾರ ಮಾಡಲಿ ಅನ್ನೋ ಉದ್ದೇಶದಿಂದನೇ ನೀವು ಕುಡಿಯೋ ನೀರಿಗೆ ಒಂದು ಪೌಡರ್ ಬೆರೆಸಿದ್ದು. ಅವತ್ತು ಇಂದು ಅದನ್ನು ಕುಡಿದು ಅವಳ ಮನದ ಮಾತು ಹಾಡಲಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಬಟ್ ಮಿಸ್ ಆಗಿ ನೀನು ಅದನ್ನು ಕುಡ್ದಿದ್ದೆ. ಹೀಗೆ ನಾನು ಕೇಳಬಾರ್ದು, ಅವತ್ತು ನಿಮ್ಮಿಬ್ಬರ ಮಧ್ಯೆ ಏನೂ ನಡೆದೇ ಇಲ್ವಾ ಎಂದ ಅನುಮಾನದಲ್ಲೇ. ಅಗಸ್ತ್ಯ ತಕ್ಷಣ ತನ್ನ ಹಣೆನ ತೇಡಿ ಅದು ಎಂದು ತುಸು ಲೈಟಾಗಿ ಹ್ಞೂ ಅನ್ನುವಂತೆ ಕತ್ತಾಡಿಸ್ದ. ತಕ್ಷಣ ದೀಪಕ್ ನಗುತ್ತಾ, ಆಗೋದೆಲ್ಲ ಒಳ್ಳೇದಕ್ಕೆ ಅಗಸ್ತ್ಯ, ನಾವು ನಿಮಿತ್ತ ಮಾತ್ರ. ಅತ್ತೆ ಆಸೆ ಪಟ್ಟಂತೆ ನೀನು ಇಂದು ಈಗ ಅಪ್ಪ ಅಮ್ಮ ಆಗ್ತಿದ್ದೀರಾ ಅಂದರೆ ಇಂದು ಹೊಟ್ಟೆಯಲ್ಲಿ ಬೆಳೀತಿರೋ ಮಗುಗೆ ನೀನೇ ಕಣೋ ಅಪ್ಪ. ನಿನಗೆ ಅನುಮಾನ ಇದ್ದರೆ ಮೂರು ತಿಂಗಳಿಗೆ ಡಿ ಎನ್ ಎ ಟೆಸ್ಟ್ ಮಾಡಿಸು, ಆಗ ತಪ್ಪಿದ್ರೆ ನಿನ್ನಿಷ್ಟ. ಅದಕ್ಕೂ ಮೊದಲು ಅವಳು ಕೈ ತಪ್ಪಿ ಹೋಗದಂತೆ ಮೊದಲು ಈ ಮದುವೆ ನಿಲ್ಲಿಸು ಅಗಸ್ತ್ಯ. ನೀನು ಆ ಮದುವೆಗೆ ಬರಬಾರ್ದು ಅಂದೆ ಅಲ್ವಾ ಆ ಅಮರ್ ನಿನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದು? ಅದಕ್ಕೆಲ್ಲ ಉತ್ತರ ಕೊಡೋ ಸಮಯ ಈಗ ಬಂದಾಗಿದೆ. ನಿನ್ನ ಒಪ್ಪಿಗೆ ಇಲ್ಲದೆ ಅದೇಗ ಅವರು ಡೈವರ್ಸ್ ಕೊಡೋಕ್ಕೆ ಸಾಧ್ಯ?
ನಾವು ಬೇಕಾದರೆ ಅವ್ರ ಮೇಲೆ ಕೇಸ್ ಹಾಕ್ಬೋದು. ಅದಕ್ಕೆ ಮೊದಲು ನೀವಿಬ್ಬರು ಜೊತೆಯಾಗಿ ನಿಲ್ಲಿ, ಆಮೇಲೆ ಅವ್ರ ಆಟ ಬಂದ್ ಮಾಡೋಣ. ಈಗ ಸಮಯ ಇಲ್ಲ, ಆ ಹುಡುಗಿನ ಹೋಗಿ ಕರ್ಕೊಂಡು ಬಾ ಎಂದು ಸ್ವರ್ಣ ಅವರು ಬರೆಸಿದ ಅಗ್ರಿಮೆಂಟ್ ಪೇಪರ್ ಕೈಗೆ ಕೊಡ್ತಾನೆ. ಅಗಸ್ತ್ಯ ಅದನ್ನೆಲ್ಲ ನೋಡಿ ಹಾಗೆ ತಾನು ಮತ್ತೆ ಇಂದು ರೆಸ್ಟೋರೆಂಟ್ನಲ್ಲಿ ಅವತ್ತು ರಾತ್ರಿ ನಡೆದಿದ್ದು ಸ್ವಲ್ಪ ಸ್ವಲ್ಪನೇ ನೆನಪಿದ್ದವನು, ನಾನಿಂದು ನನ್ನ ಬಿಟ್ಟು ಇನ್ಯಾರ ಜೊತೆಗೂ ಹಾಗೂ ಕಳೆಯಲ್ಲ, ಅವಳ ಮೇಲೆ ಅಷ್ಟು ನಂಬಿಕೆ ಇದೆ. ನಮ್ಮ ಜೊತೆ ಇದ್ದಾಗಲೂ ಯಾವತ್ತೂ ಹತ್ತು ಮೀರಿ ನಡೆದವಳಲ್ಲ ನನ್ನವಳು. ಅಂಥದ್ರಲ್ಲಿ ಆ ಅಮರ್ ಜೊತೆ ತುತು ಆ ಕಲ್ಪನೆ ಕೂಡ ಮಾಡ್ಕೊಳ್ಬಾರ್ದು. ಅವಳು ದೀಪ ಕೇಳ್ದಂತೆ ನನ್ನ ಮರ್ತಿಲ್ಲ, ನನಗಾಗೆ ಅವತ್ತು ಬಂದಿದ್ದು ಅನ್ಸುತ್ತೆ ಎಂದುಕೊಂಡವನು, ಅಷ್ಟಕ್ಕೂ ಅವಳನ್ನು ನಾನು ಯಾಕೆ ಆ ನನ್ನ ವೈರಿ ಅಮರ್ಗೆ ಬಿಟ್ಕೊಡ್ಬೇಕು? ನೋ, ನೆವರ್. ನನ್ನ ಹೆಂಡ್ತಿನ ನಾನು ಯಾರಿಗೂ ಬಿಡಲ್ಲ. ಸತ್ತವರು ಅವ್ರದೇ ಮನೆಯಲ್ಲಿ ಮತ್ತೆ ಹುಡ್ತಾರೆ ಅಂತ ಅಪ್ಪ ಹೇಳ್ತಿದ್ರು. ನನ್ನಮ್ಮ ಮತ್ತೆ ನನ್ನ ಮಗುವಾಗಿ ಹುಡ್ತಾರಾ ಎಂದುಕೊಂಡು ಅಲ್ಲಿಂದ ಸೀದಾ ಅಮರ್ ಮನೆಯಲ್ಲಿ ನಿಂತಿದ್ದ. ಅಲ್ಲಿ ಇಂದುನ ಕರೀದೆ ಅವರವರೇ ಮಾತಾಡೋದು ನೋಡಿ ಈ ದಾಮೋದರ್ ಯಾವುದೋ ಸೆಂಟಿಮೆಂಟ್ನಿಂದ ಇಂದುನ ಕಟ್ಟಾಕಿದ್ದಾನೆ ಅನ್ನೋದು ತಿಳಿದಿತ್ತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.